ಕೊಪ್ಪಳ ನಗರದಲ್ಲಿ ಮತ್ತೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ರವಿವಾರ ಸಂಜೆ ಮತ್ತು ಸೋಮವಾರ ಮುಂಜಾನೆ ಹಸನ್ ರಸ್ತೆ ಹತ್ತಿರ ಹಟಗಾರಪೇಟೆ ಮತ್ತು ನೀಲಿ ಓಣಿಯಲ್ಲಿ ಇಬ್ಬರು ಬಾಲಕರ ಮೇಲೆ ನಾಯಿಗಳು ದಾಳಿ ಮಾಡಿ ಕಚ್ಚಿ ಗಾಯಗೊಳಿಸಿವೆ. ಸೈಯದ್ ಅಮೀನುದ್ದೀನ್ ಹುಸೈನಿ ಅವರ ಪುತ್ರ 3 ವರ್ಷದ ಅಶಾಬ ಎಂಬ ಬಾಲಕ ಹಾಗೂ ಸಾದಿಕ್ ಎಂಬ 3 ವರ್ಷದ ಬಾಲಕರು ಬೀದಿ ನಾಯಿಗಳ ಭೀಕರ ದಾಳಿಗೆ ಒಳಗಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮನೆ ಮುಂದೆ ಆಟವಾಡುತ್ತಿದ್ದ ಮಕ್ಕಳ ಮೇಲೆ ನಾಯಿ ದಾಳಿ ಮಾಡಿದ್ದು, ಪಾಲಕರು ಮತ್ತು ಸಾರ್ವಜನಿಕರು ಬಾಲಕರನ್ನ ಬಚಾವ್ ಮಾಡಿದ್ದಾರೆ. ಬಾಲಕ ಅಶಾಬ್ಗೆ ಬೆನ್ನಲ್ಲಿ ಐದಾರು ಕಡೆ ಹಾಗೂ ಬಲಗಣ್ಣಿನ ಮೇಲೆ ತೀವ್ರವಾಗಿ ನಾಯಿ ಕಚ್ಚಿದೆ. ಸಾದಿಕ ಎಂಬ ಬಾಲಕನ ಬಲ ಕೆನ್ನೆಗೆ ಮತ್ತು ಎಡಕಣ್ಣಿನ ಹತ್ತಿರ ಕಚ್ಚಿ ಗಾಯಗೊಳಿಸಿದೆ. ನಾಯಿಗಳ ಹಾವಳಿ ಹೆಚ್ಚಿದ್ದು ಜನರು ಮತ್ತು ಮಕ್ಕಳ ಮೇಲೆ ದಾಳಿ ಮಾಡುತ್ತಿವೆ. ಅದರ ಬಗ್ಗೆ ನಗರಸಭೆ ಎಚ್ಚೆತ್ತುಕೊಳ್ಳುತ್ತಿಲ್ಲ. ನಾಯಿ ಹಾವಳಿ ತಡೆಯಲು ನಗರಸಭೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೂ ನಾಯಿಗಳ ಹಾವಳಿ ಕಡಿಮೆ ಆಗಿಲ್ಲ ಎಂದು ಎಸ್ಡಿಪಿಐ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸಲೀಂ ಖಾದ್ರಿ ಆಕ್ರೋಶ ವ್ಯಕ್ತಪಡಿಸಿದರು.